ಒಂದು ಕಡೆ ಸತಿ ಜರ್ಕಿಡೋರ್ಕಿಂತ ನಾನೇ ಸಿ ಅಂತ ಹೇಳಿ ಎಮ್ ಬಿ ಪಾಟೀಲ್ ಇಲ್ಲ ನಾವೆಲ್ಲ ಕ್ಲೇಮ್ ಮಾಡಿಲ್ಲ ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ ನಾವೆಲ್ಲ ಮಾರ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ ಮತ್ತೆ ಈಗಾಗಲೇ ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ ಹೀಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನಾವಶ್ಯಕ ಯಾಕೆ ನಾನೇ ಜೂಲೇ ಮಾಡ್ತೀನಿ ಹೇಳಿರ್ಬಾರ್ದು ನೀವು ಯಾರೋ ಕೀಳಿರ್ಬೋದು ಅವ್ರಿಗೆ ನೀವು ಆಗ್ತದ ಆಗ್ತಾ ಅಂತ ಕೇಳಿರ್ಬೋದ್ರಲ್ಲಿ ಏನು ಅಂತದೇನು ಎಲ್ಲಾರು ಹೇಳಿದಾರಲ್ಲ ನಮಗೂ ಆಸೆ ಇದೆ ಮುಂದ್ ಆಗ್ಬೇಕು ಆಗ್ತೀವಿ ನಾವು ಸಿನಿ ಕೇಳ್ತಾರ ಸ್ವಾಭಾವಿಕವಾಗಿ ಹೇಳ್ತಾರ ಅದನ್ನು ಆ ಸೀರಿಯಸ್ ಆಗಿ ತೊಗೊಳ್ದ ಅವಶ್ಯಕತೆ ಇಲ್ಲ ದಿನ ಒಂದು ವಾಟ್ಸ್ಆಪ್ ಅಲ್ಲಿ ಬಂದ್ರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ ಯಾರೋ ಒಬ್ರು ಹಾಗಿರ್ತಾರ ಕುಂತು ಅದು ಬೇರೆ ವಿಚಾರ

ನಂಬಿಕೆ ಇದೆ ಸೊ ನೋಡೋಣ ಕಾದ್ ನೋಡೋಣ ಏನಾಗುತ್ತೆ ಅವರೇ ಇರ್ತಾರಂತ ಆಸೆ ಇದೆ ನಮ್ಗೆ ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಹೇಳಿದ್ವಿ ಅಲ್ಲ ಬೇರೆ ಬೇರೆ ಕೆಲಸ ಹೋಗ್ತೀವಿ ಎಲ್ಲದಕ್ಕೂ ರಾಜಕೀಯ ಕಲ್ಪಿಸದ ಅವಶ್ಯಕತೆ ಅಂತ ಹೇಳಿದ್ವಿ ಸೊ ನೋಡೋಣ ಎಲ್ಲರಿಗೂ ಆಸೆ ಇದ್ದೇ ಇದೆ ಎಂ ಬಿ ಅವ್ರಿಗೆ ಶಿವಾನಂದ ಅವ್ರಿಗೆ ಬೇರೆ ಅವ್ರಿಗೆ ಇದ್ದೇ ಇದೆ ಇಲ್ಲ ಅಂತ ದೇಶಪಾಂಡೆ ಹೇಳಿಕ್ಕಾಗಲ್ಲ ಮೊನ್ನೆಲ್ಲರಕ್ಕ ಅದೇ ಪ್ರಶ್ನೆ ಇಲ್ಲ ಅವಕಾಶ ಎಲ್ಲರಿಗೂ ಆಶೆ ಇದ್ದೇ ಇರ್ತೈತೆ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಇದೆ ಚರ್ಚೆ ಕೂಡ ಇದೆ ಈಗಂತೆ ಅದು ಪ್ರಶ್ನೆ ಉದ್ಭವಿಸದಿಲ್ಲ ಬಂದಾಗ ನೋಡೋಣ ಅದು ಈಗಂತಿ ಸಿದ್ದರಾಮ್ ಇರ್ತಾರೆ ಸೋನಪುರ ನ್ಯಾಯ ಸಿಗತೈತೆ ಎಲ್ಲ ಆಶೆ ಇದೆ ಸೊ ಅದಾದ್ಮೇಲೆ ಜಜ್ಮೆಂಟ್ ಬರ್ತೈತೆ ಬದಲಾವದ ರಾಜಕೀಯ ಸನ್ನಿವೇಶದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇಲ್ಲ ಅದು ನಾವು ಕನಸ್ಕೊಂಡೇ ಇಲ್ಲ ಅದು ಕನಸ್ಕೊಂಡೇ ಇಲ್ಲ ಸಿದ್ದರಾಮಯ್ಯ ಅವರು ಇರ್ತಾರದು ನಮ್ಮ ಆಸೆ ಇದೆ ಸೊ ಅವರು ಮುಂದುವರಿಬೇಕಂದ್ರೆ ನಮ್ಮೆಲ್ಲರೂ ಆಶೆ ಇದೀಗಲೇ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ವಿ ನಾವು ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆಂಟಂತೆ ಹೇಳ್ಕೊಂಡ್ಬಂದಿದ್ದೆ ಅದು ಅವಾಗ ಏನು ಬೇಕಾದಲ್ಲ ಆಗ್ಬೋದು ಇಲ್ಲಿ ನೋಡೋಣ ಇಪ್ಪತ್ತೆಂಟರಲ್ಲಿ ನಮ್ಮದು ಪ್ಲ್ಯಾನ್ ಇದೆ ಅಲ್ಲಿಗೆ ಆವಾಗ ನೋಡೋಣ ಸೊ ಇವಾಗಂತೂ ಚರ್ಚೆ ಅನೌನ್ಸ್ ಸಾಕಷ್ಟು ಸರ್ ಹೇಳಿದ್ವಿ ಈಗ ಅದು ಪ್ರಶ್ನೆ ಬರ್ತಲ್ಲ ಅದು ಸಿ ಎಮ್ ಕುರ್ಚಿ ಚರ್ಚೆ ಬಗ್ಗೆ ಒಂದೇನಂತಂದ್ರೆ ಸಿ ಎಂ ಅವರು ಇದ್ದಾಗೂ ಕೂಡ ನಾವು ಸಿ ಎಂ ಆಗ್ಬೋದು ಅನ್ನುವಂಥ ಈ ಹೇಳಿಕೆಗಳು ಎಷ್ಟು ಮಟ್ಟಿಗೆ ನೋಡಿ ಅದು ಯಾವುದೋ ಸಂದರ್ಭದಲ್ಲಿ ಬಂದಿರ್ತದೆ ಅಲ್ಲಿ ಕೇಳಿರ್ತಾರೆ ಯಾರೋ ಪ್ರಶ್ನೆ ಕೇಳಿರ್ತಾರೆ ನಿಮ್ಮವರು ಮಾಧ್ಯಮದವರು ಅಥವಾ ಅವ್ರು ಏನಾರು ಒಂದು ಸಭೆಯಲ್ಲಿ ಏನೋ ಚರ್ಚೆ ಆಗಿರ್ತದೆ ಅದು ಏನು ಹೇಳಿರ್ತಾರೆ ಅದು ಎಲ್ಲೋ ಬಂದು ಎಲ್ಲೋ ಹತ್ತತ್ತೆ ಸೊ ಹೀಗಾಗಿ ಯಾರು ಪರ್ಟಿಕ್ಯುಲರ್ ನಾನೇ ಆಗ್ತೀನಿ ಅನ್ನೋದು ಎಲ್ಲೂ ಇನ್ನು ಮಟ್ಟ ಯಾರು ಕೂಡ ಹೇಳಿಲ್ಲ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗಿಲ್ಲ ಇಲ್ಲ ಇಲ್ಲ ಎಫೆಕ್ಟ್ ಆಗಲ್ಲ ಅದೇನು ಅವ್ರ ಈ ಇಚ್ಛೆಯನ್ನು ವ್ಯಕ್ತ ಮಾಡ್ಲಿಕ್ಕೆ ಸತ್ತೀ ಎಲ್ಲರೂ ಇದ್ದಾರೆ ಪ್ರಶ್ನೆ ಹೇಳಿದ ತಕ್ಷಣ ಸಿದ್ದರಾಮಯ್ಯ ಬದಲಾವಣೆ ಅನ್ನೋ ಪ್ರಶ್ನೆ ಏನೆಲ್ಲ ಕಾಯ್ಬೇಕಾದ್ರೆ ಇಪ್ಪತ್ತೆರಡರ ಕಾಯ್ಬೇಕ